ಸ್ನೇಹಿತರೆ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಕಿರೀಟದಂತಿರುವ ಅತ್ಯಂತ ಸುಂದರವಾದ ಊರು ಅಂದ್ರೆ ಅದು ಬೆಳಗಾವಿ. ಇದನ್ನ ಪ್ರೀತಿಯಿಂದ ಜನ Kundanagari ಅಂತ ಕರೀತಾರೆ. ಬೆಳಗಾವಿ ಅಂದ್ರೆ ಬರೀ ಒಂದು ಗಡಿ ಜಿಲ್ಲೆ ಅಲ್ಲ, ಇದನ್ನ ಕರ್ನಾಟಕದ ಎರಡನೇ ರಾಜಧಾನಿ ಅಂತಾನೆ ಕರಿಬಹುದು. ಬೆಟ್ಟ ಗುಡ್ಡಗಳ ಮಧ್ಯೆ ಇರೋ ಈ ಊರು ಎಷ್ಟ್ ಚೆನ್ನಾಗಿದೆ ಅಂದ್ರೆ ಇದನ್ನ ಬಡವರ ಊಟಿ ಅಂತ ಕರೀತಾರೆ. ಯಾಕಂದ್ರೆ ಊಟಿಯಲ್ಲಿ ಇರೋ ತರಹದ್ದೇ ತಂಪಾದ ಗಾಳಿ, ಹಿತವಾದ ವಾತಾವರಣ ವರ್ಷದ ಬಹುತೇಕ ದಿನಗಳಲ್ಲಿ ಇಲ್ಲಿ ಇರುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಬೆಳಗಾವಿ ಕಡೆ ಹೋದ್ರೆ ಸುತ್ತಲೂ ಹಸಿರು ತುಂಬಿಕೊಂಡು ಸ್ವರ್ಗದ ಹಾಗೆ ಕಾಣಿಸುತ್ತೆ. ಬೆಂಗಳೂರಿನ ವಿಧಾನಸೌಧದ ತರಹವೇ ಇಲ್ಲೂ ಇದೆ. ಬೆಳಗಾವಿ ಸಿಟಿಗೆ ಹೋದ್ರೆ ಕಣ್ಣಿಗೆ ರಾಚುವ ಅತಿ ದೊಡ್ಡ ಮತ್ತು ಸುಂದರವಾದ ಕಟ್ಟಡ ಅಂದ್ರೆ ಅದು ಸುವರ್ಣ ವಿಧಾನಸೌಧ. ನಮ್ಮ ಬೆಂಗಳೂರಿನಲ್ಲಿ ವಿಧಾನಸೌಧ ಹೇಗಿದೆಯೋ ಅದೇ ತರಹ ಬೆಳಗಾವಿಯಲ್ಲೂ ಕಟ್ಟಿದ್ದಾರೆ. ರಾತ್ರಿ ಹೊತ್ತು ಲೈಟ್ ಹಾಕಿದಾಗ ಈ ಕಟ್ಟಡ ನೋಡೋಕೆ ಎರಡು ಕಣ್ಣು ಸಾಲದು. ವರ್ಷಕ್ಕೆ ಒಂದ್ಸಲ ಚಳಿಗಾಲದಲ್ಲಿ ನಮ್ಮ ರಾಜ್ಯದ ಸರ್ಕಾರವೇ ಇಲ್ಲಿಗೆ ಬರುತ್ತೆ. ಮುಖ್ಯಮಂತ್ರಿಗಳು, ಮಂತ್ರಿಗಳು ಎಲ್ಲರೂ ಇಲ್ಲಿ ಬಂದು ಅಧಿವೇಶನ ನಡೆಸ್ತಾರೆ. ಇದು ಕೇವಲ ಒಂದು ಕಟ್ಟಡ ಅಲ್ಲ, ಉತ್ತರ ಕರ್ನಾಟಕದ ಜನರ ಪಾಲಿಗೆ ಇದೊಂದು ಶಕ್ತಿ ಕೇಂದ್ರ ಮತ್ತು ಹೆಮ್ಮೆಯ ಸಂಕೇತ. ಎಂಜಿನಿಯರಿಂಗ್ ಓದಿರೋರ್ಗೆಲ್ಲ ಈ ಊರು ಗೊತ್ತು. ಬೆಳಗಾವಿ ಅಂದ್ರೆ ಅದು ವಿದ್ಯೆಯ ಕಾಶಿ. ಯಾಕೊತ್ತಾ? ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ ಎಂಜಿನಿಯರಿಂಗ್ ಕಾಲೇಜುಗಳು ಬರೋದು ವಿ ಟಿ ಯು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಅಡಿಯಲ್ಲಿ. ಆ ವಿ ಟಿ ಯುನ ಮುಖ್ಯ ಆಫೀಸ್ ಇರೋದೇ ನಮ್ಮ ಬೆಳಗಾವಿಯಲ್ಲಿ. ಊರು ಯಾಕಿಷ್ಟು ಸ್ವಚ್ಛವಾಗಿದೆ ಗೊತ್ತಾ? ನೀವು ಬೆಳಗಾವಿ ಸಿಟಿಯಲ್ಲಿ ಓಡಾಡಿದ್ರೆ ನಿಮ್ಗೆ ಒಂದು ಶಿಸ್ತು ಕಾಣುತ್ತೆ. ರಸ್ತೆಗಳು ತುಂಬಾ ಕ್ಲೀನ್ ಆಗಿ ಅಗಲವಾಗಿ ಇರುತ್ತವೆ. ಇದಕ್ಕೆ ಮುಖ್ಯ ಕಾರಣ ಅಲ್ಲಿರೋ ಆರ್ಮಿ ಕ್ಯಾಂಪ್. ಹೌದು, ಬ್ರಿಟಿಷರ ಕಾಲದಿಂದಲೂ ಬೆಳಗಾವಿ ಸೈನಿಕರ ನೆಲೆ. ಇಲ್ಲಿ Maratha light infantry regiment centre ಇದೆ. ನಮ್ಮ ದೇಶ ಕಾಯುವ ಕಮಾಂಡೋಗಳಿಗೆ ಇಲ್ಲಿ ಕಠಿಣವಾದ ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿನ ಹಸಿರು, ಆ ಶಿಸ್ತು ನೋಡೋಕೆ ಖುಷಿಯಾಗತ್ತೆ. ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡೋರಿಗೆ ಇದೊಂದು ಪರ್ಫೆಕ್ಟ್ ಜಾಗ. ಬೆಟ್ಟದ ಮೇಲಲ್ಲ, ನೆಲದ ಮೇಲಿರೋ ಕೋಟೆ. ಸಾಮಾನ್ಯವಾಗಿ ಕೋಟೆ ಅಂದ್ರೆ ಬೆಟ್ಟದ ಮೇಲೆ ಇರುತ್ತೆ ಅಲ್ವಾ? ಆದ್ರೆ ಬೆಳಗಾವಿಯ ಕೋಟೆ ಸಿಟಿಯ ಮಧ್ಯೆ ಸಮತಟ್ಟಾದ ಜಾಗದಲ್ಲಿದೆ. ಕೋಟೆ ಸುತ್ತಲೂ ಶತ್ರುಗಳು ಬರದೇ ಇರೋ ಹಾಗೆ ನೀರು ನಿಲ್ಲೋಕೆ ಕಂದಕ ಇದೆ. ಈ ಕೋಟೆ ಒಳಗೆ ದೇವಸ್ಥಾನ, ಮಸೀದಿ ಮತ್ತು ಜೈನ ಬಸದಿ ಎಲ್ಲವೂ ಇದೆ. ವಿಶೇಷ ಏನಂದ್ರೆ ಹುತಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಕರ್ನಾಟಕದಲ್ಲಿ ನಡೆದ ಕಾಂಗ್ರೆಸ್ ಮೀಟಿಂಗ್ಗೆ ಅಧ್ಯಕ್ಷರಾಗಿದ್ದು ಇದೇ ಬೆಳಗಾವಿಯಲ್ಲಿ. ಅದೊಂದು ದೊಡ್ಡ ಇತಿಹಾಸ. ಬಾಯಲ್ಲಿ ನೀರೂರಿಸುವ ಕುಂದ ಮತ್ತು Khanavali Oota. ಬೆಳಗಾವಿ ಹೆಸರು ಕೇಳಿದ ತಕ್ಷಣ ನೆನಪಾಗೋದು ಅಲ್ಲಿನ ಫೇಮಸ್ ಸ್ವೀಟ್ ಕುಂದ. ಹಾಲನ್ನ ಚೆನ್ನಾಗಿ ಕುದಿಸಿ ಅದಕ್ಕೆ ಸಕ್ಕರೆ ಹಾಕಿ ಮಾಡೋ ಈ ಸ್ವೀಟ್ ತಿನ್ನೋಕೆ ತುಂಬಾ ರುಚಿ ಇರುತ್ತೆ. ಬೆಳಗಾವಿಗೆ ಹೋದವರು ಕುಂದ ತರ್ಲಿಲ್ಲ ಅಂದ್ರೆ ಪ್ರವಾಸನೇ ವೇಸ್ಟ್ ಅನ್ಸುತ್ತೆ. ಇನ್ನು ಊಟದ ವಿಷಯಕ್ಕೆ ಬಂದ್ರೆ ಇಲ್ಲಿನ Khanavali ಊಟದ ರುಚಿನೇ ಬೇರೆ. ಬಿಸಿ ಬಿಸಿ ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ, ಕಾಳು ಪಲ್ಯ, ಕೆಂಪು ಖಾರ, ಶೇಂಗಾ ಚಟ್ನಿ ಪುಡಿ ಹಾಕೊಂಡು ತಿಂದ್ರೆ ಸ್ವರ್ಗ ಸುಖ.
ಮಹಾರಾಷ್ಟ್ರ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲಿನ ಫೇಮಸ್ ವಡಾಪಾವ್ ಕೂಡ ಬೆಳಗಾವಿಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ರಾಣಿ ಚೆನ್ನಮ್ಮನ ನಾಡು. ಬೆಳಗಾವಿ ಸಿಟಿಯ ಪ್ರಮುಖ ಸರ್ಕಲ್ನಲ್ಲಿ ನೀವು ರಾಣಿ ಚೆನ್ನಮ್ಮನ ದೊಡ್ಡ ಮೂರ್ತಿಯನ್ನ ನೋಡಬಹುದು. ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರವನಿತೆ Kittur Rani Chennamma ನ ಸಾಹಸಗಾಥೆ ಈ ಜಿಲ್ಲೆಯ ಮಣ್ಣಿನಲ್ಲೇ ಇದೆ. Sangolli Rayanna ನಂತ ವೀರರು ಹುಟ್ಟಿದ ಪುಣ್ಯ ಭೂಮಿ ಇದು. ಹಾಗಾಗಿ ಇಲ್ಲಿನ ಜನರಿಗೆ ದೇಶಭಕ್ತಿ ಮತ್ತು ಸ್ವಾಭಿಮಾನ ರಕ್ತದಲ್ಲೇ ಬಂದಿದೆ. ಎರಡು ಭಾಷೆ, ಒಂದೇ ಊರು. ಬೆಳಗಾವಿಯಲ್ಲಿ ಕನ್ನಡ ಮತ್ತು ಮರಾಠಿ ಮಾತನಾಡುವ ಜನರು ಅಣ್ಣ ತಮ್ಮಂದಿರ ತರಹ ಬೆರೆತು ಹೋಗಿದ್ದಾರೆ. ಇಲ್ಲಿನ ಗಣೇಶ ಹಬ್ಬ ನೋಡೋಕೆ ಸಾವಿರಾರು ಜನ ಸೇರ್ತಾರೆ. ಮುಂಬೈ ಬಿಟ್ರೆ ಇಡೀ ಭಾರತದಲ್ಲಿ ಅತಿ ವಿಜೃಂಭಣೆಯಿಂದ ಗಣೇಶೋತ್ಸವ ನಡೆಯೋದು ನಮ್ಮ ಬೆಳಗಾವಿಯಲ್ಲೇ. ಆ ಸಮಯದಲ್ಲಿ ಇಡೀ ಊರೇ ದೀಪಗಳಿಂದ ಅಲಂಕಾರಗೊಂಡಿರುತ್ತೆ. ಒಟ್ನಲ್ಲಿ ಹೇಳೋದಾದ್ರೆ ಬೆಳಗಾವಿ ಒಂದ್ ಕಡೆ ಹಳೆಯ ಇತಿಹಾಸ ಉಳಿಸ್ಕೊಂಡಿದೆ, ಇನ್ನೊಂದ್ ಕಡೆ ಬೆಂಗಳೂರಿನ ತರಹ ಸ್ಮಾರ್ಟ್ ಸಿಟಿಯಾಗಿ ಬೆಳೀತಿದೆ. ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಒಮ್ಮೆ ಬೆಳಗಾವಿಗೆ ಹೋದ್ರೆ ಅಲ್ಲಿನ ಪ್ರಕೃತಿ ಸೌಂದರ್ಯ, ಅಲ್ಲಿನ ಜನರ ಪ್ರೀತಿ ಮತ್ತು ಅಲ್ಲಿನ ಊಟದ ರುಚಿ ನೋಡಿ ನೀವು ಫಿದಾ ಆಗೋದು ಗ್ಯಾರಂಟಿ. ಸ್ನೇಹಿತರೆ, ನಮ್ಮ Kundanagari ಬೆಳಗಾವಿಯ ಬಗ್ಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.